ಸಾವಿರಾರು ಸಹಜ ಹೆರಿಗೆ ಮಾಡಿದ ಕೀರ್ತಿ ಸೂಲಗಿತ್ತಿ ತಳಕಿನ ತಿಮ್ಮಕ್ಕ. ಇವರು ಅಕ್ಕಪಕ್ಕದ ಗ್ರಾಮಗಳಲ್ಲಿ ಮಹಿಳೆಯರಿಗೆ ಹೆರಿಗೆ ನೋವು ಕಾಣಿಸಿಕೊಂಡಾಗ ಕಾಲುವೆಹಳ್ಳಿಯಲ್ಲಿ ವಾಸ ಮಾಡುವ ತಿಮ್ಮಕ್ಕನವರು ನೆನಪಿಗೆ ಬರುತ್ತಾರೆ. ತಿಮ್ಮಕ್ಕನವರು ಸಾವಿರಾರು ಸಹಜ ಹೆರಿಗೆ ಮಾಡಿಸಿ ಗ್ರಾಮಸ್ಥರಿಂದ ಸೈ ಎನ್ನಿಸಿಕೊಂಡ ಶತಾಯು ತಿಮ್ಮಕ್ಕ. ಇಂಥ ನಿಸ್ವಾರ್ಥ ಮನೋಭಾವದಿಂದ ಹೆರಿಗೆ ಮಾಡಿಸಿದ ಸೂಲಗಿತ್ತಿ ತಿಮ್ಮಕ್ಕನವರಿಗೆ ಮನೆ ಇಲ್ಲ, ಗುಡಿಸಲಲ್ಲೇ ವಾಸ. ಮಳೆ ಬಂದರೆ ಸೋರುತ್ತೆ, ಇದರಲ್ಲೇ ವಾಸ ಮಾಡ್ತಾರೆ. ಆದಷ್ಟು ಬೇಗನೆ ಮನೆಯನ್ನು ಕಟ್ಟಿಕೊಡಲು ಶ್ರೀ ಶಾರದಾ ಆಶ್ರಮದ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ್ ಪ್ರಕಾಶ್ ಮನವಿ ಮಾಡಿದರು. ಸೂಲಗತ್ತಿ ತಿಮ್ಮಕ್ಕ ಸಾವಿರಾರು ಹೆರಿಗೆ ಮಾಡಿಸಿದರು. ಸರ್ಕಾರದಿಂದ ಸನ್ಮಾನ ಪುರಸ್ಕಾರ ಯಾವುದು ಬಂದಿಲ್ಲ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮನೆಯನ್ನು ಹಾಗೂ ಪುರಸ್ಕಾರವನ್ನು ಕೊಡಲು ಮುಂದಾಗಿ ಎಂಬುದು ಸಮಾಜ ಸೇವಕರಾದ ಲಕ್ಷ್ಮೀದೇವಿ ರಾಜಶೇಖರ್, ಮಹಾದೇವಿ ತಿಪ್ಪೇಸ್ವಾಮಿ, ಯತೀಶ್ ಎಂ ಸಿದ್ದಾಪುರ, ಗೀತಾ ಚನ್ನಕೇಶವ, ಗೌತಮಿ ಓಬಣ್ಣ, ಕರಿಯಣ್ಣ, ಬೋರಣ್ಣ ಇತರರು ಮನವಿ ಮಾಡಿದ್ದಾರೆ.
ಸ್ವಚ್ಛವಾಗಿದ್ವು ಅಂದ್ರೆ ಅವ್ರವು ಯಾರ ಹತ್ರನೂ ಏನೋ ಬಯಸ್ತಾನೆ ಅವ್ರು ಮಾಡಿದ್ದಾರೆ. ಎಲ್ಲ ಜೀವಗಳನ್ನ ಕಾಪಾಡಿ ಚೆನ್ನಾಗಿ ಇದು ಮಾಡಿದ್ದಾರೆ. ಅವ್ರ ಅವ್ರ ಆಶೀರ್ವಾದ ನಮಗೆ ಬೇಕು, ತಿಮ್ಮಕ್ಕವ್ರ ಆಶೀರ್ವಾದ. ಹ್ಞೂ ಇಷ್ಟ ಹೇಳಿ ನಮ್ಮ ಮಾತು ಮುಗಿಸ್ತೀವಿ. ಪಿರಮಿಡ್ ಧ್ಯಾನ ಧ್ಯಾನದಿಂದ ನಮ್ಮ ಬಂದಿದ್ದಾರೆ ನಮ್ಮ ಮೇಡಮ್ ಅವರೆಲ್ಲ.